Hi hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಶ್ರೀಗಂಧದ ಗುಡಿ serial ನ Ep 6 ನೋಡೋಣ ಏನಾಯಿತು ಅಂತ. ಹರಿ ಒಂದು ದೊಡ್ಡ ಬಂಗ್ಲೆ ಮುಂದೆ ಬಂದು ಇಳಿತಾನೆ. ಒಬ್ಬರ ಸಹಾಯದಿಂದ ಡ್ರಾಪ್ ತಗೋತಾನೆ. ಈ ಕಡೆ ಚಂದನ ಮನೆ ಅಂತ ಗೊತ್ತಿರಲಿಲ್ಲ. ಇವಳು ಡ್ರಾಯಿಂಗ್ ಮಾಡ್ತಾ ಇರ್ತಾಳೆ ಬೆಳಗ್ಗೆ. ಬೈಕ್ ಅವನು ಹೇಳ್ತಾನೆ, ನೀನು ಇಲ್ಲೇ ಅರ್ಧ ಕಿಲೋಮೀಟ್ರ್ ಅಂತ ಹೇಳಿ ಊರೆಲ್ಲ ಸುತ್ತಾಡ್ಸ್ ಬಂದು ಇಲ್ಲಿ ಡ್ರಾಪ್ ತಗೋತಾ ಇದೀಯ ಅಂತ ಹೇಳಿದಾಗ ಹರಿ ತುಂಬ thanks brother, ನಾನೊಂದಿನ ನಿಮಗೆ ಸಹಾಯ ಮಾಡೇ ಮಾಡ್ತೀನಿ ಅಂತ ಹೇಳಿದಾಗ ಬೈಕ್ ಅವನು ಹರಿಗೆ ಹೇಳ್ತಾನೆ, ತುಂಬ ಕಿಲಾಡಿ ಇದೀಯ ನೀನು, ನಿನ್ನ ಇಷ್ಟದಂಗೆ ಎಲ್ಲಿ ಬೇಕಾದರೂ ಹೇಗೆ ಬೇಕಾದರೂ ಬದುಕ್ತೀಯ ಹೋಗು ಅಂತ ಹೇಳಿ ಹೊರಟೋಗ್ತಾನೆ. ಚಂದನ ಟೆರೆಸ್ ಮೇಲೆ ತುಂಬ ಚೆನ್ನಾಗಿ ಡ್ರಾಯಿಂಗ್ ಮಾಡ್ತಾ ಇರ್ತಾಳೆ. ಬೆಳಗ್ಗೆ ಬೆಳಗ್ಗೆನೆ ಮೂಡ್ ತುಂಬ ಚೆನ್ನಾಗಿರುತ್ತೆ ಅವಳದು. ಮಹಾಬಲ ಅವರು ಕಾಲ್ ಮಾಡಿ ದಾಸ್ಗೆ ಕಾಲ್ ಮಾಡಿ ಮಾತಾಡ್ತಾ ಇರ್ತಾರೆ. ಇರಪ್ಪ, ಆರ್ಯ ಅವರು ಇಲ್ಲೇ ಇದ್ದಾರೆ, ಅವ್ರ ಜೊತೆಗೂ ಮಾತಾಡು ಅಂತ ಕೊಡ್ತಾನೆ. ಆರ್ಯಂಗೆ ಕಾಲ್ ಕೊಟ್ಟಾಗ ಮಾತಾಡ್ತಾ ಇರ್ತಾನೆ. ಅಷ್ಟರಲ್ಲಿ ಹರಿನೂ ಬುಕ್ ಮಾಡಿರೋ ಓನರ್ಗೆ ಕಾಲ್ ಮಾಡ್ತಾ ಇರ್ತಾನೆ. ದಾಸ್ ಡ್ರೈವರ್ನ ಬುಕ್ ಮಾಡಿರಬೇಕಾದ್ರೆ ಹರಿನೇ ಬುಕ್ ಆಗಿರ್ತಾನೆ, ಡ್ರೈವರಾಗಿ ಬಂದಿರ್ತಾನೆ. ಇವಾಗ ನೋಡಿ, ಆರ್ಯನ್ಗೆ ಪದೇ ಪದೇ ಕಾಲ್ ಮಾಡೋದ್ರಿಂದ ಇರಿಟೇಟ್ ಆಗುತ್ತೆ. ಈ ಹರಿ ಪದೇ ಪದೇ ಕಾಲ್ ಮಾಡ್ತಾ ಇರೋದ್ರಿಂದ ಆರ್ಯನ್ಗೆ ಇರಿಟೇಟ್ ಆಗ್ತಾ ಇರುತ್ತೆ. ತಗೊಳ್ಳಿ ಯಾರೋ ಕಾಲ್ ಮಾಡಿದ್ದಾರೆ ಅಂತ ಹೇಳಿ ದಾಸಂಗೆ ಕೊಟ್ಟಾಗ ಯಾರು ಅಂತ ಕೇಳ್ತಾನೆ. ಡ್ರೈವರ್ನ ಬುಕ್ ಮಾಡಿದ್ದೆ, ಅವನು ಕಾಲ್ ಮಾಡ್ತಾ ಇದ್ದಾನೆ ಅಂತ ಮಾತಾಡ್ತಾನೆ. ಹೊರಗಡೆ ಇರಪ್ಪ, ನಾನು ಬರ್ತೀನಿ ಅಂತ ಹೇಳ್ತಾನೆ. ಇತ್ತ ಚಂದನ ಡ್ರಾಯಿಂಗನ್ನು ಫುಲ್ ಕಂಪ್ಲೀಟ್ ಮಾಡಿರ್ತಾಳೆ. ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿ ಬಂದಿರುತ್ತೆ. ಅವಳಿಗಂತೂ ತುಂಬ ಖುಷಿಯಾಗಿರುತ್ತೆ. ಇವತ್ತು ಡ್ರಾಯಿಂಗ್ ತುಂಬಾ ಚೆನ್ನಾಗಿ ಬಂದಿದೆ ಮುಂಚಿನಕಿನ ಅಂತ ಹೇಳ್ತಾ ಇರ್ತಾಳೆ ಅವ್ರ ಅತ್ತಿಗೆಗೆ. ಅವ್ರ ಅತ್ತಿಗೆ ಫೋಟೋ ತೆಗಿತೀನಿ ಇರು ಅಂತ ತೆಗಿತಾ ಇರ್ತಾಳೆ. ಹಾಗೆ ಸ್ವಲ್ಪ ಜಂಪ್ ಮಾಡಿ ಚಂದನ, ತುಂಬ ಚೆನ್ನಾಗಿ ಕಾಣಿಸುತ್ತೆ, ಚಿಟ್ಟೆ ಥರ ಹಾರ್ದಂಗಿರುತ್ತೆ ಅಂತ ಹೇಳಿದಾಗ ಇವಾಗ ನೋಡಿ ಡ್ರಾಯಿಂಗ್ ಪೀಸು ಗಾಳಿಗೆ ಹಾರ್ಕೊಂಡೋಗಿ ಕೆಳಗಡೆ ಬಿದ್ದುಬಿಡುತ್ತೆ. ಹೊರಗಡೆ ಹರಿ ನಿಂತಿರ್ತಾನೆ. ಅಷ್ಟರೊಳಗಡೆ ಗೇಟ್ ಒಳಗಡೆ ಬಂದು ಕಾಯ್ತಾ ಇರ್ತಾನೆ. ಡ್ರಾಯಿಂಗ್ ಪೇಪರ್ ಬಂದು ಹರಿ ಮುಖದ ಮೇಲೆ ಬಿದ್ದುಬಿಡುತ್ತೆ. ಯಾರಪ್ಪ ಇದನ್ನು ಬಿಡಿಸಿದ್ದು, ಎಷ್ಟು ಚೆನ್ನಾಗಿ ಬಿಡಿಸಿದ್ದಾರೆ ಅಂತ ಖುಷಿ ಪಡ್ತಾ ಇರ್ತಾನೆ. ಅಷ್ಟರೊಳಗೆ ದಾಸ ಮತ್ತು ಆರ್ಯ ಬಂದು ಗುರಾಯಿಸ್ಕೊಂಡು ನೋಡ್ತಾ ಇರ್ತಾರೆ. ಆರ್ಯ ಬೈತಾ ಇರ್ತಾನೆ, ಏನೋ ನಮ್ಮನೆವರೆಗೂ ಹುಡ್ಕೊಂಬಂದಿದೀಯಾ ಅಂತ. ದಾಸ್ ಅಷ್ಟರಲ್ಲೇ ಕೇಳ್ತಾನೆ, ನೀನು ಡ್ರೈವರು, ನಿನಗೆ ಬುಕ್ ಮಾಡಿದೆ ಅಂತ ತಲೆ ಕೆಡ್ಸ್ಕೊತ ಇರಬೇಕಾದ್ರೆ ಹರಿನೂ ಅನ್ಕೋತಾನೆ, ಯಾಕಪ್ಪ ನಾನು ಇಲ್ಲಿ ಬಂದು ಸಿಕ್ಕಾಕೊಂಡೆ ಇವ್ರ ಹತ್ರ ಅಂತ ಅನ್ಕೋತಾನೆ. ದಾಸನು ತಲೆ ಕೆಡ್ಸ್ಕೊತಾನೆ, ಏನಪ್ಪ ಹೀಗಾಯಿತು ಅಂತ. ಅಷ್ಟರಲ್ಲಿ ಚಂದನ ಕೆಳಗಡೆ ಇಳಿದು ಬರ್ತಾಳೆ ಡ್ರಾಯಿಂಗ್ ಇಸ್ಕೊಳೋದಕ್ಕೆ.
ಮೇಡಮ್ ನೀವು ಬಿಡಿಸಿದ್ದು ತುಂಬ ಚೆನ್ನಾಗಿ ಬಿಡಿಸಿದ್ದೀರಾ ಅಂತ ಹೊಗಳ್ತಾ ಇರ್ತಾನೆ. ಅಷ್ಟರಲ್ಲಿ ಆರ್ಯ ಅದನ್ನು ಕಸ್ಕೊಂಡು ಇವಳಿಗೆ ಕೊಟ್ಬಿಡ್ತಾನೆ. ಇಸ್ಕೊಂಡಿದ್ದಾಯ್ತಲ್ಲ, ಒಳಗಡೆ ಹೋಗು ಅಂತ ಬೈತಾನೆ ಆರ್ಯ. ಚಂದನ ಹೋಗೋದನ್ನೇ ನೋಡ್ತಾ ಇರ್ತಾನೆ ಹರಿ. ಹಾಗೆ ಚಂದನನು ತಿರುಗಿ ನೋಡ್ತಾಳೆ. ಆರ್ಯ ತುಂಬ ಚೆನ್ನಾಗಿ ಬೈತಾ ಇರ್ತಾನೆ ಹೊರಟೋಗು ಅಂತಂದು. ದಾಸ್ನು ಹೇಳ್ತಾನೆ, ನಾವು ಬೇರೆ ಡ್ರೈವರ್ನ ಬುಕ್ ಮಾಡ್ಕೋತೀವಿ, ಪ್ಲೀಸ್ ಹೋಗ್ಬಿಡಪ್ಪ ಅಂತ ಹೇಳಿದಾಗ ಹರಿ ತನ್ನ ನಾಟಕನ ಶುರು ಮಾಡ್ತಾನೆ ನೋಡಿ ಇವಾಗ. ಪ್ಲೀಸ್ ಸರ್, ನಿನ್ನೆ ಆಗಿದ್ದೆಲ್ಲ ನನ್ನ ಕಾರಣದಿಂದನೇ, ನಾನೇ ರಾಂಗ್ ರೂಟಲ್ಲಿ ಬಂದೆ ಅಂತ ಹೇಳ್ತಾನೆ. ಸರಿ ಸರ್, ಕ್ಷಮಿಸ್ಬಿಡಿ ಅಂತ ಕೇಳ್ತಾನೆ. ಹಾಗೆ ನನ್ನ ಫ್ಯಾಮಿಲಿಯಲ್ಲಿ ನಾನು ಒಬ್ಬನೇ ದುಡಿಯೋದು ಅಂತ ರೀಲ್ ಬಿಡ್ತಾ ಇರ್ತಾನೆ. ಆರ್ಯ ಹೇಳ್ತಾನೆ, ನನಗೆ ತುಂಬ ಇಷ್ಟ ಆಯಿತು, ನೀನು ಸಾರಿ ಕೇಳಿದೆಯಲ್ಲ, I like ಅಂತ ಹೇಳ್ತಾನೆ. ಇನ್ನು ಮುಂದೆ ಚೆನ್ನಾಗಿ ಗಾಡಿ ಓಡಿಸ್ಬೇಕು ಅಂತ ಹೇಳ್ತಾನೆ ಆರ್ಯ. ದಾಸ್ ಇವ್ರನ್ನೇ ಬುಕ್ ಮಾಡ್ಕೊಳ್ಳಿ ಅಂತ ಆರ್ಯ ಹೇಳಿ ಆರ್ಯ ಮತ್ತು ದಾಸು ಹೊರಟೋಗ್ತಾರೆ. ಹರಿ ಡ್ಯಾನ್ಸ್ ಮಾಡ್ತಾನೆ ನೋಡಿ ಇವಾಗ ಖುಷಿಗೆ. ಗಂಧದ ಗುಡಿಯಲ್ಲಿ ಏನಾಯಿತು ಅಂತ ನೋಡೋಣ. ಕಂಟಿ ಟಿಪಾಯಿ ಮತ್ತು ಟೇಬಲ್ ಎಲ್ಲ ತೊಗೊಂಬಂದು ಪೇಂಟ್ ಬಳ್ದು ಮನೆಯೆಲ್ಲ ನೀಟಾಗಿ ಜೋಡಿಸ್ಕೋತಾ ಇರ್ತಾನೆ. ಮನೆಯವರೆಲ್ಲ ಸೇರಿ ಮನೆಯಂತೂ ಅಚ್ಚುಕಟ್ಟಾಗಿ ನೀಟಾಗಿ ಸಿಂಗಾರ ಮಾಡ್ಕೊಳ್ತಾರೆ, ಹೆಣ್ಣಿನ ಕಡೆಯವ್ರು ಬರ್ತಾರೆ ಅಂತ. ಗಂಧದ ಗುಡಿಗೆ ಹೆಣ್ಣಿನ ಕಡೆಯವ್ರು ಬಂದು ಇಳಿತಾ ಇದ್ದಾರೆ ನೋಡಿ. ಹಾಗೆ ಒಬ್ರಿಗೊಬ್ರು ಬೀಗರೆಲ್ಲ ಮಾತಾಡ್ಸ್ಕೋತಾ ಇರ್ತಾರೆ. ಆವಾಗ ಸಂಬಂಧಿಕರು ಬೆಂಗಳೂರಲ್ಲಿ ನಿಮ್ಗೆ ಇಷ್ಟು ದೊಡ್ಡ ಮನೆ ಇದೆಯಾ ಅಂತ ಕೇಳ್ತಾರೆ. ತಿಂಡಿ ಕಾಫಿ ಕುಡ್ಕೊತ ಒಬ್ರಿಗೊಬ್ರು ಎಲ್ಲರೂ ಮಾತಾಡ್ತಾ ಇರ್ತಾರೆ. ಬೀಗರು ಕೇಳ್ತಾರೆ, ಹರಿ ಎಲ್ಲಿ ಕಾಣಿಸ್ತಾ ಇಲ್ಲ ಅಂತ ಹೇಳಿದಾಗ ಕೆಲ್ಸಕ್ಕೆ ಹೋಗಿದ್ದಾನೆ ಅಂತ ಹೇಳಿ ಮಯೂರ ಹೇಳ್ತಾನೆ. ಅಷ್ಟರಲ್ಲಿ ಹುಡುಗಿ ಅಪ್ಪ ಅಮ್ಮ ಮನೆ ನೋಡೋಣವಾ ಅಂತ ಕೇಳ್ತಾರೆ. ಮುತ್ತುರಾಜ್ ಮನೆ ತೋರಿಸ್ತಾ ಇರ್ತಾನೆ. ಹಾಗೆ ಹುಡುಗಿ ಅಪ್ಪ ಅಮ್ಮ ಹೇಳ್ತಾರೆ, ನಿಮ್ಮ ಮನೆ ಹಾಗೆ ನೀನು ತುಂಬ ಇಷ್ಟ ಆಗಿದೆಯಪ್ಪ ನಮಗೆ ಅಂತ ಹೇಳ್ತಾರೆ ಹುಡುಗಿ ಅಪ್ಪ ಅಮ್ಮ. ಹುಡುಗಿ ಅಪ್ಪ ಅಮ್ಮ ಹೇಳ್ತಾರೆ, ಡೈರೆಕ್ಟಾಗಿ ವಿಷಯಕ್ಕೆ ಬರ್ತೀವಿ, ಇಷ್ಟೊಂದು ಗಂಡಸರು ಇರೋ ಮನೆಯಲ್ಲಿ ಮಗಳನ್ನು ಕಳ್ಸೋದಕ್ಕೆ ತುಂಬ ಕಷ್ಟ ಆಗುತ್ತಪ್ಪ, ಇಲ್ಲೇ ಎಲ್ಲಾದರೂ ಹತ್ರದಲ್ಲಿ ಮನೆ ಮಾಡ್ಕೋತಾ ಮನೆ ಮಾಡ್ತೀಯಾ ಅಂದರೆ ಅಂತ ಕೇಳ್ತಾರೆ. ಹೆಣ್ಣೆತ್ತವ್ರ ಚಿಂತೆ ಏನು ಅಂತ ನನಗೆ ಗೊತ್ತಾಗುತ್ತೆ, ನೀವು ಕೇಳೋದು ತಪ್ಪೇನಿಲ್ಲ, 100% ಕರೆಕ್ಟಾಗಿದೆ, ಕ್ಷಮಿಸಿ, ಅದೆಷ್ಟೇ ದೊಡ್ಡ ಸಂತೋಷದ ವಿಚಾರ ಆಗಲಿ ನನಗೆ ಬೇಡ, ನಮ್ಮ ತಮ್ಮಂದರು ಅಂತ ಬಂದಾಗ ನಾವು ಒಗ್ಗಟ್ಟಿನಲ್ಲೇ ಇರ್ತೀವಿ ಅಂತ ಹೇಳ್ತಾನೆ. ಆವಾಗ ಹುಡುಗಿ ತಾಯಿ ಹೇಳ್ತಾಳೆ, ಎಮೋಷ್ನಲ್ ಆಗಿ ಮಾತಾಡಬೇಡಪ್ಪ, ನಿಂದು ಒಂದು ಜೀವನ ಅಂತ ಇರುತ್ತಲ್ಲ, ಅದನ್ನು ರೂಪಿಸ್ಕೊ ಅಂತ ಹೇಳ್ತಾಳೆ. ಕ್ಷಮಿಸಿ ಅಂತ ಮುತ್ತುರಾಜ್ ಹೇಳಿ ಹೊರಟೋಗ್ತಾನೆ. ಇಬ್ಬರು ಫ್ಯಾಮಿಲಿಯವರು ಹೊರಗಡೆ ಬಂದು ಒಬ್ರಿಗೊಬ್ರು ನಮಸ್ಕಾರ ಮಾಡಿಕೊಂಡು ಹೊರಟೋಗೋಕ್ಕೆ ರೆಡಿ ಆಗ್ತಾರೆ. ಅಷ್ಟರಲ್ಲಿ ಹುಡುಗಿ ಅಪ್ಪ ಅಮ್ಮ ಮುತ್ತುರಾಜ್ಗೆ ಹೇಳ್ತಾರೆ, ಇನ್ನೊಂದು ಸರಿ ವಿಚಾರ ಮಾಡಪ್ಪ ಅಂತ ಹೇಳಿ ಹೊರಟೋಗ್ತಾರೆ.
ಏನಣ್ಣ ಸೀಕ್ರೆಟು, ಮಾವನ ಜೊತೆಗೆ ಇವಾಗಲೇ ಗುಟ್ಟು ಮಾಡ್ತಾ ಇದೀಯಾ ತಮ್ಮಂದ್ರ ಜೊತೆಗೆ ಅಂತ ಕಾಲೆಳಿತಾ ಇರ್ತಾನೆ ಮಯೂರ. ಹೋಗಲಿ ಬಿಡೋಣ, ಅದೇನಾದರೂ ಆಗಿರಲಿ, ಇವಾಗ ಸೆಲೆಬ್ರೇಷನ್ ಟೈಮು, ಬನ್ನಿ ಡ್ಯಾನ್ಸ್ ಮಾಡೋಣ ಅಂತ ಮಯೂರ ಮತ್ತು ಕಂಟಿ ಡ್ಯಾನ್ಸ್ ಮಾಡ್ತಾರೆ. ಇತ್ತ ಮುತ್ತುರಾಜನ್ಗೆ ಚಿಂತೆ ಆಗುತ್ತೆ. ಇತ್ತ ತುಂಬ ಖುಷಿಯಾಗಿ ಹರಿ ಡ್ಯಾನ್ಸ್ ಮಾಡಿಕೊಂಡು ನಿಂತಿರ್ತಾನೆ. ಆವಾಗಲೇ ಎಂಟ್ರಿ ಕೊಡ್ತಾಳೆ ಚಂದನ. ಕಾಫಿ ಕುಡ್ಕೊತ ಲಾನಿಗೆ ಬಂದು ಸುತ್ತಾಡ್ತಾ ಇರ್ತಾಳೆ. ಅಲ್ಲೊಂದು ಬುಕ್ಕು ಮರ್ತೋಗಿರ್ತಾಳೆ ಅನಿಸುತ್ತೆ, ಅದನ್ನು ಎತ್ಕೊಂಡು ಹೋಗೋಕ್ಕೆ ಬಂದಿರ್ತಾಳೆ. ಹರಿ ಮನಸ್ಸಲ್ಲೇ ಅಂದ್ಕೊಂಡು ಖುಷಿ ಪಡ್ಕೊತಾ ಇರ್ತಾನೆ, ನೀನು ಕಾಫಿ ಕೊಟ್ಟಿಲ್ಲ ಅಂದರೆ ಏನಾಯಿತು, ನೀನು ಕಾಫಿ ಕುಡಿಯೋದು ನೋಡ್ತಾ ಇದ್ದೀನಿ, ಹಾಗೆ ನಿನ್ನನ್ನು ನೋಡ್ತಾ ಇದ್ದೀನಿ ಅಂತ ಎಂಜಾಯ್ ಮಾಡಿಕೊಂಡು ಖುಷಿ ಪಡ್ತಾ ಇರ್ತಾನೆ. ಅಷ್ಟರಲ್ಲಿ ಈ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ನೆಕ್ಸ್ಟ್ ಸಂಚಿಕೆಯಲ್ಲಿ ಏನು ನಡೆಯುತ್ತೆ ಅಂತ ನೋಡೋಣ. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ thanks. ಹಾಗೆ ನೆಕ್ಸ್ಟ್ ಸಂಚಿಕೆಯಲ್ಲಿ ಈ ಕತೆ ಏನು ತಿರುವು ಪಡೆದುಕೊಳ್ಳುತ್ತೆ ಅಂತ ನೋಡೋಣ. ಅಲ್ಲಿವರೆಗೂ ಎಲ್ರಿಗೂ ನಮಸ್ತೆ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.